ಹಾಂ, ಇವತ್ತು ನಿಮಗೆಲ್ಲ ನಾನು ಒಂದು ಸುಲಭವಾಗಿ ನಿಮ್ಮ ಮನೆಯಲ್ಲಿರುವಂಥ ಪದಾರ್ಥನೇ ಉಪಯೋಗಿಸ್ಕೊಂಡು ಈ ಜಿಡ್ಡಿನ ಪಾತ್ರೆಗಳಿಗೆ ಈ ಥರ ಕಿಮಟ ಕಟ್ಕೊಂಡಿರುತ್ತಲ್ಲ, ಇದನ್ನೆಲ್ಲ ತೊಳೆಯೋದನ್ನು ನಾನು ಹೇಳ್ಕೊಡ್ತೀನಿ. ಇವಾಗ ನೋಡಿ, ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿರುವಂಥ ಪಾತ್ರೆ ತೊಳೆಯೋ ಲಿಕ್ವಿಡ್ಡು, ಇದು ಸಾಲ್ಟು ಮತ್ತು ನಿಂಬೆಹಣ್ಣು. ಈ ಒಂದು ಕಪ್ನಲ್ಲಿ ನಾನಿವಾಗ ಇವಿಷ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಿಂಬೆಹಣ್ಣಿನ ಈ ಒಂದು ಅರ್ಧ ತೊಗೊಂಡ್ಬಿಟ್ಟು ಇದಕ್ಕೆ ಎಲ್ಲದಕ್ಕೂ ಹಚ್ಚಿಟ್ಟಿದ್ದೀನಿ ನೋಡಿ. ಇವಾಗ ಈಗಿನ್ನೂ ಹಚ್ಚಿಟ್ಟಿದ್ದೀನಿ. ಇವಾಗ ಇದನ್ನು ಕ್ಲೀನಾಗಿ ಒಂದು ಇಪ್ಪತ್ತು ನಿಮಿಷ ಇಟ್ಟುಬಿಟ್ಟು ಆಮೇಲೆ ತೊಳೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಬೆಳ್ಳಗೆ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇನ್ನೂ ಒಂದು ಸಲ ಇದನ್ನು ತೊಳಿತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಿಮಟ ಎಲ್ಲ ಹೋಗಿದೆ. ಸೊ ಎಷ್ಟು ಸುಲಭವಾಗಿ ಮಾಡ್ಬೋದು ನೋಡಿ, ಜಾಸ್ತಿ ಕಷ್ಟ ಇಲ್ಲ. ಮನೆಯಲ್ಲಿರೋ ಪದಾರ್ಥನ ಉಪಯೋಗಿಸ್ಕೊಂಡೆ ನಾವು ಈ ಕೆಲಸನ ನಾವು ಮುಗಿಸ್ಕೋಬೋದು. ನೋಡಿ, ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ನನಗೆ ಮೆಸೇಜ್ ಹಾಕಿ.